Bye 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 ಕಾಕ.
ನೋಡ್ರಿ ಬ್ಯಾಗಿಂದ.
ಬಾಯ್ ದೊಡ್ಡಪ್ಪ.
ಬಾಯ್ ಬಾಯ್.
ಬಾಯ್ ಬಾಯ್ ಎಲ್ಲಾರ್ಗು.
ಮತ್ತೆ ಬಾರಿ ಹೊಡಿದ.
ಹಂಗೆ ಇಲ್ಲಿಗೆ ಬರ್ತೇವೆ.
ಈ ರೋಡ್ ಕಡ್ಡ ಡಿಬ್ಬಿ
ಅಂತ ನಡ್ಕೋತ ಬರಮೇನು?
ಹ್ಮ್.
ಇಳಿಲಿ ಇಲ್ಲ, ದಾರಿ ಭಾಳ ಸಣ್ಣದಾಗ್ಯದ ಈ ಕಡೆ. ಸುಮ್ ಹಿಂಗೆ ಹೋಗಮೇನು? ನೋಡ್ರಿ, ಇವತ್ತ ಅಕ್ಕನೂರಿನಿಂದ ಮತ್ತೆ ಈ ಕಡೆ ತವ್ರ ಮನೆಗೆ ಬಂದೀವಿ. ಅಕ್ಕನೂರಿಗೆ ತವ್ರ ಮನೆಗೆ ತುಂಬಾನೇ ಹತ್ರ, ಒಂದು ಐದು ಕಿಲೋಮೀಟ್ರ್ ಅಷ್ಟೇ. ಗಾಡಿ ಮೇಲೆ ಆರಾಮಾಗಿ ಬಂದ್ಬಿಡ್ಬೋದು. ಹಾಗಾಗಿ ಅಲ್ಲಿಂದ ಡೈರೆಕ್ಟಾಗಿ ಇಲ್ಲಿಗೆ ಬಂದೀವಿ. ಇವತ್ತ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನೀವು ಕಂಟಿನ್ಯೂ ಆಗಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಬಂದ ತಕ್ಷಣ ಬಾಗಿನ ಕೆಲಸ ನೋಡ್ರಿ, ಇದೇ ಕೆಲಸ. ಈ ಥರ ಸಣ್ಣ ಸಣ್ಣ ಮರಿ ಇರ್ತಾವೆ, ಬಂದ ತಕ್ಷಣ ಆಟ ಆಡೋಕೆ ಶುರು ಮಾಡ್ತಾವೆ.
ಯಾವ್ದು ಹಂಗೆ ನನಗೆ
ಯಾವ್ದನ ಹಾಕೋ ಮಾಮಂದು ಯಾವ್ದಾರ ಹಳೆ ಟೀ ಶರ್ಟ್ ಹಾಕೋ. ಬರ್ರಿ, ಮಾನಮಿ ದೀಪ ಹಾಕಿದ್ದು ತರಗಿನ ಜಗಲಿ ಮೇಲೆ ಜೋತಾಡಕತ್ತಾವ, ಇವ್ ನೋಡ್ಕೊಂಬ್ರು. ನಾವು ಸಣ್ಣವರಿದ್ದಾಗ ಏನು ಮಾಡ್ತಿದ್ವಿ, ಈ ಥರ ಥರ ಕಟ್ಟದ್ರಂದ್ರೆ ಬನ್ನಿ ಹಬ್ಬದ ದಿನ ಹರ್ಕೊಂಡು ಹರ್ಕೊಂಡು ತಿಂದು ಖಾಲಿ ಮಾಡಿಬಿಡ್ತಿದ್ವಿ. ಇವ್ರ ಮೊಮ್ಮಕ್ಕಳು ತಿನ್ನೋದೇ ಇಲ್ಲ, ಅವಿನ್ನ ಅಲ್ಲೇ ಅದಾವ ನೋಡ್ರಿ. ಅಯ್ಯೋ ಮುಂದೆ ಯಾವ ಕುರ್ಚಿ ಮೇಲೆ ಕಣ್ ಕಾಣಲ್ಲ ಅವ್ರಿಗೆ. ನೋಡ್ರಿ, ಬಂದು ಸರ್ತಿಗೊಮ್ಮ ಇಲ್ಲಿ ಚೇಂಜಸ್ ಇರ್ತೈತಿ. ಹೂವಿನ ಗಿಡ ನೋಡ್ರಿ ಎಷ್ಟು ದೊಡ್ಡದಾಗೈತಿ. ಈ ಶಾವಂತಿಗೆ ಹೂವು ಶ್ರಾವಣದ ಫುಲ್ಲು ಅವರಿಗೆ ಹೂವು. ಹಂಗೆ ನಾ ಕುರುಡ್ಗಿ ತಿನ್ಕೋತ ವಿಡಿಯೋ ಮಾಡತ್ತೀನಿ. ಇದೇನು ಗಿಡ ಇದು? ಇದು ಇದು ಇದ್ರ ಗಿಡ ನೋಡ್ರಿ. ಇದು ಹೊಟ್ಯಾಗೇನು ಹಳ್ಳಿ ಇರ್ತಾವಲ್ರಿ, ಕಿಡ್ನಿ ಸ್ಟೋನ್ ಅದಾಗಿರ್ತಾವಲ್ಲ, ಅದು ಈ ಎಲೆ ತಿಂದ್ರೆ ಡೈಲಿ ಬೆಳಗ್ಗೆ ಒಂದು ಉಪ್ಪು ಹಾಕ್ಕೊಂಡು ಈ ಎಲೆ ತಿಂದ್ರೆ ಇದು ಆತದತ್ತ, ಸ್ಟೋನ ಕರಗ್ತಾವಂತ. ಈ ಗಿಡ ಹಚ್ಬೇಕಾದ್ರೆ ಏನು ಭಾಳ ಇಲ್ರಿ, ಇದು ಒಂದು ಎಲೆ ಇರ್ತೈತಲ್ಲ, ಈ ಎಲೆ ತೊಗೊಂಡೋಗಿ ಮಣ್ಣಾಗ ಇಟ್ರಾಯ್ತು, ಇದು ತಾನೇ ಬೆಳೀತದ. ಇಲ್ಲಿ ಆತು ನೋಡ್ರಿಲ್ಲ, ಇಲ್ಲೆಲ್ಲ ಬೆಳ್ಸ್ಯಾರಿ ಸರಿ. ನಮ್ಮ ಮೊಯ್ನಿಗೆ ಆಗಿತ್ತು ಕಿಡ್ನಿ ಸ್ಟೋನ್, ಹಾಗಾಗಿ ಅದನ್ನು ತೊಗೊಂಬಂದು ಹಾಕ್ಯಾರ. ಮತ್ತು ಬರೀ ಹಂಗೆ ನೋಡು ಯಾವ್ಯಾವ ಗಿಡ ಬೆಳ್ಸ್ಯಾರ. ಮತ್ತು ನನಗೆ ಗಿಡ ನೋಡೋದೇ ಕೆಲಸ ಬಂದ ತಕ್ಷಣ. ನಾನು ನಾಷ್ಟ ಮಾಡಿಲ್ಲ, ನಾಷ್ಟ ಮಾಡಬೇಕು. ನಾಷ್ಟ ಮಾಡೋಕ್ಕಿಂತ ಮೊದಲು ಗಿಡ ನೋಡ್ಬೇಕು ನಾ. ಗಿಡ ಅಂದ್ರೆ ಭಾಳ ಇಷ್ಟ. ನಿಂಬಿಕೆ ಬಿದ್ದ ಗಿಡದನು ಚೆಂಡು ಹೂವಿನ ಗಿಡ ನೋಡ್ರಿ. ದಾಸವಾಳ ನೋಡಿ ಎಷ್ಟು ಕೆಂಪು, ಎಷ್ಟು ಚಂದ ಅರಳ್ಯಾವ, ಸೂಪರ್. ಈ ಗಿಡ ಅವಾಗ ಜಾಸ್ತಿ ಹಚ್ಚಿದ್ದೆ ನಾ ಸಣ್ಣಕ್ಕಿದ್ದಾಗ. ಇದು ಇದು ಇದ್ರೆ ಏನ ಗದಾಡ ಆತದ, ಹಾವು ಬರ್ತೈತೆ, ನಮ್ಮ ಕಾಕ ಕಿತ್ತು ಕಡ್ದ್ರ ಅವಾಗ. ನೋಡ್ರಿ ಎಷ್ಟು ಚಂದಾಗಿ ಹೂವು. ನಮ್ಮ ಸಿದ್ದಪ್ಪ ಮುತ್ತೆಗೆ ಏರಿಸ್ತಿದ್ರು ಅವಾಗ. ಕಂಡಪಟ್ಟಿ ಹೂವು ಎಷ್ಟು ಬಿದ್ದಾವ ನೋಡ್ರಿ ನಿಂಬಿಕೆ.
ಬಾ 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 ನೋಡ್ರಿ ಅಷ್ಟು ನಿಂಬಿಕೆ ಅದಾವ. ಮಳಿ ಹುಳ ನೋಡ್ರಿ ಈಗ ಎಷ್ಟು ಅದಾವ. ಸಣ್ಣವ್ರಿದ್ದಾಗ ಭಾಳ ಆಡ್ತಿದ್ದೇವೆ ನಾವು ಇದ್ರ ಜೊತೆಗೆ. ಇಲ್ಲೆಲ್ಲ ನಿಂಬಿಕೆ ಕಾಣಿಸ್ತು ಒಂದು, ಇಲ್ಲೊಂದು ಕಾಯಿ ಬಿದ್ದದು. ಇಷ್ಟೊಂದು ನಿಂಬಿಕೆಗಳೇ ಮಾಡೀನಿ ನೋಡ್ರಿ ನಾ. ಈಗ ಇಲ್ಲೊಂದು, ಇದು ಒಂದೇ ನಿಂಬೆ ಹಣ್ಣಿನ ಗಿಡ, ಎಷ್ಟು ನಿಂಬಿಕಾಯಿ ಆಗ್ಯಾವ ನೋಡ್ರಿ ಅದಕ್ಕೆ ಒಜ್ಜಿಗೆ. ಇದು ಒಟ್ಟು ಹೊಲ ನಿಂಬೆ ಗಿಡದ ಹೊಲನೇ ಇಟ್ಟೆಲ್ಲ ಹಾಳಾಗೈತಿ. ಹತ್ತಿ ಬಿತ್ತಾರ, ಹತ್ತಿ ಹೊಡೆದೈತಿ, ಹತ್ತಿ ಬಿಡಿಸೇ ಇಲ್ಲ. ಮಳೆ ಹತ್ತಿ ಬಿಟ್ಟದ, ಹತ್ತಿ ಬಿಡಿಸೋದಾಗಿಲ್ಲ. ಇವು ಇದ್ರದ್ದು ಗಿಡ ಹಚ್ಚಾರ ಇಲ್ಲಿ. ಅದು ಇದ್ರ ಗಿಡ ಹಚ್ಚಿದ್ರೆ ಎಲ್ಲೇ ಹೋಗ್ಯದ ಇಲ್ಲ. ಇದು ತೊಗೊಂಡು ಹೋಗ್ಬೇಕತ್ತೀನಿ, ಆಗೋವಲ್ಲ ನನಗೆ. ಇದು ಭಾಳ ಚಂದ, ನನಗೆ ಮನೆ ಮುಂದೆ ಇರ್ಬೇಕು ಚಂದ ನೋಡ್ರಿ. ಈಗ ಸೀತಾಫಲ ಗಿಡ, ಸೀತಾಪತ್ಲ, ನಾವು ಸೀತಾಫಲ ಕಾಯಿ ಅಂತೀವಿ, ಇಲ್ಲಿ ಸೀತಾಪತ್ಲ ಅಂತಾರೆ, ಸೀತಾಪತ್ಲ ಹಣ್ಣು ಅಂತಾರೆ. ಹೀರಿಕೆ ಬೆಳ್ಳಿ ಐತಿ, ಹೀರಿಕೆನೇ ಆಗಿಲ್ಲ. ಮ್ಯಾಲೆ ಆಗ್ಯಾವ ಏನು ಮಾಡ್ಯಾವ ಕಾಣಲಾಗ್ಯಾವ ತಳಗರ. ಕನಕಾಂಬ್ರ ಎಷ್ಟು ಗ್ರೀನಾಗಿ ಬೆಳೆದೈತಿ ನೋಡ್ರಿ. ದುಂಡು ಮಲ್ಲಿಗೆ ಗಿಡ, ದುಂಡು ಮಲ್ಲಿಗೆ, ಜಾಜಿ ಮಲ್ಲಿಗೆ, ಸೂಜಿ ಮಲ್ಲಿಗೆ ಅಂತ ಹಾಡ ಬಂದೈತಿ. ದುಂಡು ಮಲ್ಲಿ ಸೂಜಿ ಮಲ್ಲಿ ಎಲ್ಲ ಕಡೆ ಅದಾವ. ಚೆಂಡು ಹೂವಿನ ಗಿಡ ಈಗ ಭಾಗ್ಯ, ಚೆಂಡು ಹೂವಿನ ಗಿಡ ಎಲ್ಲ ಕಡೆ ಅದಾವ. ಭಾಗ್ಯ ಹಿಂದೆ ಪುಟ್ಟಿ ತೊಗೊಂಡು ಬೆನ್ನತ್ತೆ. ನಾಷ್ಟ ಮಾಡೋದು ಬಿಟ್ಟು ತಿರ್ಗಾಡಾತಿ. ಹೊಲ್ದಾಗ ಹತ್ತಿ ಹಾಕ್ಯಾರ. ಇದು ಇಲ್ಲಿ ಏನೋ ಇತ್ತಲ್ಲ, ಮೆಕ್ಕೆಜೋಳ ಇತ್ತು, ಮೆಕ್ಕೆಜೋಳ ಇತ್ತು. ನಾ ಬಂದ ಮನೆ, ನೀವೇನು ಬಂದಿದ್ರ? ಖಾಲಿ ಹೊಲ ಅದು ಇದು. ನನ್ನ ಜೋಳ ಬಿತ್ತಾರ, ಖಾಲಿ ಹೊಲ ಅದು, ಏನು ಬಿತ್ತಿಲ್ಲ, ಮೆಕ್ಕೆಜೋಳ ಹೊಲ ಇದು. ಕರ್ಬೇವು ನೋಡ್ರಿ ಮತ್ತೆ ಎಷ್ಟಾಗೈತಿ ಕರ್ಬೇವು. ಮಳೆ ಬಂದು ಮಳೆ ಬಂದು ನೆಲ ಎಲ್ಲ ತ್ಯಾವ ತೊಗೊಂಡು ವಾಸ ಹೊಡ್ಯಾಕತ್ತಾವ. ಹ್ಞೂ ಅದು ಕಣಕಿ ಅವು ನಮ್ಮಾಗ್ಯಾವೇನು ನೋಡಿ. ಕರ್ಬೇವು ನೋಡಿ ಎಟ್ಟಾಗ್ಯದ. ತಗೋತೆ ತಗೋ ನಡಿ.
ಫ್ರೆಂಡ್ಸ್,
ಲಕ್ಷಣಕ್ಕೆ ಬಂದೀವಿ.
ನಾವು ಲಚ್ಚಣಕ್ಕೆ ಬಂದ್ವಿ ಫ್ರೆಂಡ್ಸ್.
ಇಂಥ ಗಿಂಡಿ ಕೊಡ್ಸಂದ್ರೆ ನಿಮ್ಮ ಮಾಯಿ ಕೊಡ್ಸಲ್ಲ ನನಗೆ.
ತೊಗೊಂಡವ್ರಿ.
ಅವ್ರದ್ದು ಗಿಂಡೆ ನಾ ಏನು ಮಾಡ್ತು? ಚೆಂಡು ಹೂವಿನ ಗಿಡ,
ಚೆಂಡು ಹೂ ಎಲ್ಲದ್ರಿ?
ಅದೇ
ಊ
ತುಳಸಿ ಗಿಡ ಭಾಗ್ಯ ಹಚ್ಚಿದ್ ಬಂದು ನೋಡಿ. ಜೀಡಿ ಗಟ್ಟ ಜೀಡಿ ಸನಕ್ಕೆ ತೆಗಿಯಲ್ಲ ಅವ್ರು. ಪೂಜೆ ಹೆಂಗೆ ಮಾಡ್ತಾರೆ ಯಾರಿಗೆ ಗೊತ್ತು.
ಕೈಲಿ.
ನಿಂಬೆ ಗಿಡ ಹಚ್ಚಾರ ಒಳಗೆ, ಒಳಗೆ ನಿಂಬೆ ಗಿಡ ಇದ್ದಾವ ನೋಡಲ್ಲ ಈಗ ಎಷ್ಟು ಅದಾವ ಇಲ್ಲಿ.
ಎಲ್ಲಿ? ಅವ್ನು ನಿಂಬೆ ಗಿಡ, ನಿಂಬೆಕಾಯಿ ಹಾಕ್ಯಾರ.
ಹ್ಞೂ ಕೆಳಗೆ ತುಳಸಿ, ಇದು ಇದ್ರ ತುಳಸಿ, ಇದು ನಾಯಿ ತುಳಸಿ, ಇದು ನಾಯಿ ತುಳಸಿ ಇದು.
ಹೇ.
ಕಮ್ ಕಮ್
ಇದು
ಆಯ್ ಒಂದ್ ಹಚ್ಚಾರತ್ತದ್ರ ಇದು ಇದ್ರಾಗ ನಾ ಒಂದ್
ಇದು
ಇದು ನಾ ಹಚ್ಚಿದ.
ಹಚ್ಚಿದ್ದಾಗ ಒಂದ್ ಆಯ್ ಹಚ್ಚದ್
ಹ್ಮ್ ಇ- ಇ- ಇದು ನಾನು ಅಭಿರ್ಣ ಹಚ್ಚಿದ್ವಿ ನೋಡಿ, ಅದಕ್ಕೆ ಎರಡು ಜೋಡಿ ಬೆಳೆದವು.
ಇಲ್ಲ ಒಂದ್
ಹಾ, ಹೊಳ್ಳಿತಾಳ ಅಣ್ಣ.
ಅದು
ಅಣ್ಣ, ಕಟ್ ಆಯ್ ನೋಡ, ಬೈ ಬಟ್ ಹಾಕಿನ ಬಡ್ದು ಕಟ್ ಗೊತ್ತಿಲ್ಲ.
ಬಿಡೆ.
ಕಡಸ್ಕೊಂಡದ ನೋಡ್ರಿ.
ಐಸ ಐಸ ಅಂತ ಕಿತ್ತಾಕತ್ತಾರ
ಅವಲಕ್ಕಿ ರೆಡಿ ಮಾಡಿದೆವು. ಒಂದು ಪುಟ್ಟ ಅವಲಕ್ಕಿ ಮಾಡಿಬಿಟ್ಟೇನಿ.
ಹಂಗೆ ಐಸ ಐಸ ಅಂತ ಕಿತ್ತಾಕತ್ತಾರ ಬೋರ್.
ಮಂದಿ ಭಾಳ ಅದಾರ. ಹಾಂ ಹೇಳು. ಹ್ಞೂ ಶೇಂಗಾ ಸಾರು ಮಾಡಿದೆವು,
ಇಲ್ಲಿ ಬಂದ ಬರೀ
ಶೇಂಗಾ ಸಾಂಬಾರು. ಇಲ್ಲಿ ಹಾಲು ಅದಾವು, ಹಾಲು ಕಮ್ಮಿ ಅದಾವ ಇವತ್ತು.
ಏನು ತಡಿ ಸದ ಆಯ್
ಹ್ಞೂ ಎಮ್ಮೆ ಹಿಂಡಾಕತ್ತಾರ, ಬರ್ರಿ ನೋಡೋಣ. ಎಮ್ಮೆ ಹಿಂಡಾಕತ್ತಾರ, ಅಲ್ಲಿ ಬೋರ್ ಕಿತ್ತಾಕತ್ತಾರ.
ಎಮ್ಮೆ ತೊಗೊಂಬರಕ್ ಹೋಗ್ಯಾರ.
ಬೋರ್ ಕಿತ್ತಾಕತ್ತಾರಲ್ಲ, ತೋರಿಸ್ತೀನಿ ನಿಮ್ಗೆ. ಅಲ್ಲಿ ಹೋಗಿದ್ರ ಬೈತಾನ ನಮ್ಮ ಅಣ್ಣ, ಬೈತಾನೆ ಯವ್ವ, ನಿಮ್ಗೆ ಗೊತ್ತಿಲ್ಲ.
ಇಲ್ಲ ಭಯಲ್ಲ, ನನಗೆ ಹೋಗಿ ಬಂದಿದ.
ನೀವು ಹೋಗಿ ಬಂದ್ರೆ ನಾವು ಬೈತ ನೋಡ್ರಿ. ಅಲ್ಲಿ ಕಿತ್ತಾಕತ್ತಾರ, ದೂರ ಭಾಳ ಐತೆ ಜೂಮ್ ಮಾಡಿನ. ಅಲ್ಲಿ ಮೋಟ್ರ್ ಕಿತ್ತಾಕತ್ತಾರ ಅವ್ರು ಸುಮ್ಮನೆ ನಿಂತು. ಇಲ್ಲ ಬಿ ಬರಾಕತ್ತಾನ ನೋಡ್ರಿ. ಅವ್ರು ಎಷ್ಟು ದೂರ ಅದಾರ, ಮಂದಿ ಭಾಳ ಅದಾರ ಅಲ್ಲಿ. ಪೈಪ್ ಕಿತ್ತು ತೊಟ್ಟು ಸಾಕಟ್ಟೆ ಬಾಚ ಮತ್ತೆ ನಾಷ್ಟ ಮಾಡಕ್ಕರಿಗೆ.
ಮಮ್ಮಿ
ಹಾಂ ತಂತಿ ಕಟ್ತಾರತ್ತ, ತಂತಿ ಕಟ್ಟಿ ಬರ್ತಾರತ್ತ. ನೀ ಅದಕ್ಕೆ ಬಂದೇನೀಗ? ಹಾಂ ತಂತಿ ಒಲಿಗೆ ಬಂದಿದಿ
ಮಮ್ಮಿ
ಒಳಗೆ
ನೋಡಿ ಹೆಂಗಯ್ಯೋ
ಇದು ನೋಡ್ರಿ, ಇಪ್ಪತ್ತು ಸಾವಿರ ರೂಪಾಯಿ ಇದೆ ನೋಡ್ರಿ, ಇಪ್ಪತ್ತು ಸಾವಿರ.
ಇವು ಪೈಪ ಬೆಂಕಿ ಕಾವು ಮಾಡೋಣ ಹಿಂಗೆ ಆತದ ನೋಡಿ, ಹಿಂಗಾತ.
ಹದಿನೆಂಟು ಕೊಟ್ರೆ ರೇಟ್ ಇಪ್ಪತ್ತರ
ಮತ್ತು ಆಯ್ದ್ಲ ಕಾವು ಮಾಡಿದ್ರೆ ಕಬ್ಬಣ ಸಾಹೇಬ್ರೆಲ್ಲ ಬೇಡದ ಒಂದು ಮೋಟ್ರ್ ಕೊಡ್ತಾ, ಆಶೆ ಆಯ್ ಆಶೀರ್ವಾದ ಪೈಪ್ ಕೊಡ್ತಾ, ಅವು ಬಿಳಿವು.
ಮಾತಾಡತ್ತಂಗೆ. ಕೆಬ್ಬಣದು ಕೆಬ್ಬಣದು ಇಷ್ಟೇ ಕೊಳಿತೀವು.
ಇದು ಪೈಪ್ ಕೊಡು ಅಂದ ಅವ. ಅದು
ಮಾಡವು
ಈಗ ಮಾಡ್ಲಿಕ್ಕೆ ಕೂತಿ ಎಲ್ಲ ವಿಡಿಯೋ ಮಾಡ್ಕೋತೇನ?
ಮಾಡ್ತೀನಿ ಆ ಕಡೆ ದಾಳಿ ಅದಕ್ಕೆ ಮತ್ತೊಂದು ಯೂಟ್ಯೂಬ್ ಚಾನಲ್ ನೀವು ನೋಡಲ್ಲೇನು?
ನೋಡ್ರಿ.
ಗೆಣಸಿನ ಬೆಳ್ಳಿ ನೋಡ್ರಿ ಇದು. ಇದು ಈಟ ಎದ್ದದ, ಕಲ್ಲೊಂದು ಗ ಬಡ್ಡೆ ಅದ, ಇಲ್ಲೊಂದು ಬಡ್ಡೆ ಅದ. ಇದು ಗೆಣಸ ಈ ಥರ ಇರ್ತದೆ ಗೆಣಸಿನ ಬೆಳ್ಳಿ. ಎಲ್ಲ ಬ ಹಚ್ಚಿದ್ರೆ ಬೆಳಿತಾವ, ಹಚ್ಚಲ್ಲ ಇವ್ರು ಸಣ್ಣ ಚಂದ. ಹತ್ತು ರೂಪಾಯಿ ಇಲ್ಲ ಎಲ್ಲಾರ.
ಒಂದು ಹಾಯ್ ಮಾಡ್ರಿ ಅದು.
ಕಿತ್ತಪತ್ತಲ ಕಾಯಿ ಹಣ್ಣಿಗೆ ಬಂದಿಲ್ಲ, ಯಾಡಿ ಆಗ್ಯಾವ. ಒಂದು ಗುಬ್ಬಿ ಕೂಡ ಹೋದ್ರ
ಬಿಡ್ರಿ ಪಾಪ.
ಹಣ್ಣಿಗೆ ಬಂದಿಲ್ಲ. ಎಂತಲ್ಲೇ ನೋಡೋದು ಗಿಡ.
ಬೀಜ ಹಾಕಿದ್ರೆ ಎಲ್ಲಾದ್ರೂ ಹೇಳ್ತದ್ರಿ.
ಲೈಟ್ ಬತ್ತಾ?
ಹ್ಮ್
ಚಾಲು ಮಾಡ್ತಾರೆ ಏನ್?
ಹ್ಮ್.
ಇದ್ರ ಕೂಡ ಹದಿಮೂರು ಮರಿ ಅವ.
ಮತ್ತೆ ನೋಡಿರ.
ಇಲ್ಲಂದ್ರ ಇದು ಇದು ಭೀಮಣ್ಣನ ಮಕ್ಕಳು ಇಟ್ಟರು ನೋಡಿ ಇದು ಹೋಟೆಲ್.
ಇದ ಅವ್ರ ಗಂಡ್ಮಕ್ಳು ಇಲ್ಲೇ ಯಾರೇ?
ಎಲ್ಲ ಅಂದರು. ಹ್ಞೂ ಹಾಂ ನೋಡವ ದೊಡ್ಡವ.
ಹ್ಮ್ ನಿಂದು ಹಾಯ್ ಹೇಳ ಮತ್ತ, ಹಿಂಗ್ ಮಾಡ. ನಾವ್ ಕಾಣಿಸಲ್ಲ ಏನ, ಹಾಯ್ನೂ ಇಲ್ಲ ಬಾಯ್ನೂ ಇಲ್ಲ ಅವ್ನ ಕೈಲಿ. ಜಿ ಎಸ್ ಸಿ ಕಟ್ ಏನೋ ಜಿ ಎಸ್ ಟಿ ಕಟ್ ಮಾಡಲತ್ತ.
ಆಕೆ ಡ್ಯೂಟಿನ ಇದೆಯದ ಈಗ.
ಕೆಲಸ ಆಯ್ತಾ?
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಿಮ್ಗೆ ಇಷ್ಟ ಆದರೆ like, share, comment, channel subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ, ಎಲ್ಲಿಗೆ ಹೋಗಿದ್ದೀನಿ ಅಂತ ನಾಳೆ ವಿಡಿಯೋದೊಳಗೆ ನಿಮಗೆ ಗೊತ್ತಾಗುತ್ತೆ. ಕಂಟಿನ್ಯೂ.